Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಈ ಆತ್ಮೀಯ ಸಂದೇಶಗಳು ನಿಮ್ಮ ಜೀವನದಲ್ಲಿ ಬಹಳ ಫಲಭರಿತವಾಗಿ ನಿಮ್ಮ ಆತ್ಮಿಕ ಪ್ರಯೋಜನಕ್ಕಾಗಿ ಬಹಳ ಶ್ರೇಷ್ಠವಾದ ಸಂದೇಶಗಳಾಗಿದ್ದಾವೆಂಬುದಾಗಿ ನಾವು ನಂಬುವವರಾಗಿದ್ದೇವೆ. ಪ್ರಿಯ ದೇವ ಮಕ್ಕಳೇ, ಇಂದು ನಾವು ಇನ್ನೊಂದು ವಿಷಯವನ್ನು ಧ್ಯಾನಿಸಿಕೊಳ್ಳಲಿಕ್ಕಿದ್ದೇವೆ. ಇಂದಿನ ಸಂದೇಶವು ನೀವು ಆಶ್ಚರ್ಯದಿಂದ ಕಣ್ಣು ಬೇರಿಸುವ ಹಾಗೆ ನಿಮ್ಮ ಜೀವಿತದ ಕಣ್ಣುಗಳನ್ನ ತೆರೆಯುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ನಿಮ್ಮ ಬೈಬಲನ್ನ ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಹನ್ನೆರಡನೇ ವಚನದಿಂದ ನಾವು ಕೊಂಚ ಸಮಯ ಸ್ವಲ್ಪ ವಾಕ್ಯಗಳನ್ನ ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ಹೀಗೆ ಹೇಳ್ತೇನಪ್ಪ ಅಂದ್ರೆ, ಸಮುದ್ರವನ್ನು ಅಳತೆ ಮಾಡಿದವನು ಯಾರು? ಆಕಾಶವನ್ನು ಗೇಣಿನಿಂದ ಅಳೆದವನು ಯಾರು? ಭೂಮಿಯ ಧೂಳನ್ನ ಅಳೆದು ತಿಳಿದುಕೊಂಡವನು ಯಾರು? ಬೆಟ್ಟ ಗುಡ್ಡಗಳನ್ನ ತಕ್ಕಡಿಯಿಂದ ತೂಗಿದವರು ಯಾರು? ಈ ವಾಕ್ಯ ಭಾಗದಲ್ಲಿ ನಾಲ್ಕು ವಿಷಯಗಳು ಹೇಳಲ್ಪಟ್ಟಿದೆ. ಒಂದು, ಸಮುದ್ರವನ್ನ ಅಳತೆ ಮಾಡಿದವರು ಯಾರು? ಆಕಾಶವನ್ನ ಗೇಣಿನಿಂದ ಅಳೆದವರು ಯಾರು? ಭೂಮಿಯ ಧೂಳನ್ನ ಅಳತೆ ಮಾಡಿ ತಿಳ್ಕೊಂಡವರು ಯಾರು ಎಂಬುದಾಗಿ ಹೇಳಿ, ನಾಲ್ಕನೇದಾಗಿ ಬೆಟ್ಟ ಗುಡ್ಡಗಳನ್ನ ತಕ್ಕಡಿಯಿಂದ ತೂಗಿದವರು ಯಾರು ಎಂಬುದಾಗಿ. ಅಂದ್ರೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಸಮುದ್ರವನ್ನ ಕೈಗಳಿಂದ ಅಳೆಯೋದು ಅಂತ ಹೇಳ್ತಾ, ಅಂದ್ರೆ ಅವತ್ತಿನ ಕಾಲದಲ್ಲಿ ಮೊಳ ಅಥವಾ ಮಾರು ಅನ್ನುವಂಥ ಎರಡು ರೀತಿಯಲ್ಲಿ ಕೈಗಳಿಂದ ಅಳಿತಾ ಇದ್ರು. ಅಂದ್ರೆ ಸಮುದ್ರವನ್ನ ಯಾರಾದ್ರೂ ಈ ರೀತಿ ಮೊಳದಿಂದ ಅಥವಾ ಮಾರಿನಿಂದ ಎಳಿಲಿಕ್ಕೆ ಆಗ್ತದ ಅಥವಾ ಅಳಿಲಿಕ್ಕೆ ಆಗ್ತದ, ಅಳತೆ ಮಾಡ್ಲಿಕ್ಕೆ ಆಗ್ತದ? ಸಾಧ್ಯನೇ ಇಲ್ಲ. ಯಾರಾದ್ರೂ ಮಾಡಿದಾರ? ಯಾರೂ ಮಾಡಿಲ್ಲ. ಆಮೇಲೆ ಆಕಾಶದ ಮೇರೆಗಳನ್ನ ಗೇಣಿನಿಂದ, ಗೇಣು ಅಂದ್ರೆ ಅರ್ಥ ಆಗ್ತಲ್ಲ, ಈ ರೀತಿಯಾಗಿ ಅಳೆಯುವಂಥದ್ದು. ಇದು ಒಂಬತ್ತು ಇಂಚಿನ ಗೇಣು, ಒಬ್ಬೊಬ್ಬರಿಗೆ ಒಂದು ಇಂಚಿನ ಗೇಣಿರ್ತದೆ. ಆ ಗೇಣಿನಿಂದ ಅಳೆದವರು ಯಾರಿದಾರ? ಅದು ಯಾರು ಇಲ್ಲ. ಆಮೇಲೆ ಹೇಳ್ತದೆ, ಭೂಮಿಯ ಧೂಳನ್ನ ಇಷ್ಟೇ ಇದೆ ಅಂತೇಳಿ ಯಾರಾದ್ರೂ ಅಳತೆ ಮಾಡಿ ತಿಳ್ಕೊಂಡಿದ್ದಾರ? ಚಾನ್ಸೇ ಇಲ್ಲ, ಅದನ್ನು ಇಲ್ಲ. ಆಮೇಲೆ ಹೇಳ್ತದೆ, ಬೆಟ್ಟ ಗುಡ್ಡಗಳನ್ನ ತಕ್ಕಡಿ ಒಳಗೆ ಹಾಕೊಂಡು ಯಾರಾದ್ರೂ ಅದನ್ನ ತೂಗಿದಾರ ಅಂತ ನೋಡೋದಾದ್ರೆ ಅದನ್ನು ಇಲ್ಲ. ಆಮೇಲೆ ಯೆಶಾಯ ನಲವತ್ತು ಹದಿಮೂರನೇ ವಚನ ಹೀಗೆ ಹೇಳ್ತದೆ, ಕರ್ತನ ಆತ್ಮನನ್ನು ನಡೆಸಿದವರು ಯಾರು? ಅಂದ್ರೆ ಪರಿಶುದ್ಧಾತ್ಮನನ್ನ ನಡೆಸಿದವರು ಯಾರು? ಯಾರಾದ್ರೂ ಅಲ್ಲಿ ಮನುಷ್ಯರಿದ್ದಾರ ನಡೆಸಲಿಕ್ಕೆ? ಪವಿತ್ರ ಆತ್ಮನೊಬ್ಬರು ನಡೆಸಲಿಕ್ಕೆ ಬೇಕಾಗ್ತಾ ಅಂತ ಕೇಳಿದ್ರೆ ಇಲ್ಲ ಇಲ್ಲ ಇಲ್ಲ, ಯಾರೂ ಇಲ್ಲ ಅಂತ ಹೇಳ್ತದೆ. ಆಮೇಲೆ ಹೇಳ್ತದೆ, ಆ ಕರ್ತನಿಗೆ ಆಲೋಚನಾ ಕರ್ತನಾಗಿ ಕಲಿಸಿದವರು ಯಾರು? ಅಂದ್ರೆ ದೇವರಿಗೆ ಆಲೋಚನಾ ಕರ್ತನಾಗಿ ಯಾರಾದ್ರೂ ಮನುಷ್ಯನ ಹೋಗಿ ಹೇಳ್ಕೊಟ್ಟಿದ್ದಾರಾ ಅಂತ ನೋಡೋದಾದ್ರೆ ಅದನ್ನೂ ಇಲ್ಲ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ ಹೀಗೆ ಹೇಳ್ತದೆ, ದೇವರು ಯಾರ ಆಲೋಚನೆಯನ್ನು ಪಡೆದ್ನು? ದೇವರಿಗೆ ನ್ಯಾಯದ ಹಾದಿ, ತಿಳುವಳಿಕೆಯ ಮಾರ್ಗ, ವಿವೇಕದ ಮಾರ್ಗ ಬೋಧಿಸಿದವರು ಯಾರು? ಯಾರಾದ್ರೂ ಆತನಿಗೆ ಬೋಧಿಸಿದ್ರ? ದೇವರಿಗೆ ಯಾರಾದ್ರೂ ಆಲೋಚನೆ ಹೇಳಿದ್ರ? ದೇವರಿಗೆ ಯಾರಾದ್ರೂ ಬೋಧಿಸ್ಲಿಕ್ಕೆ ಆಗ್ತಾ ಅಂತ ನೋಡಿದ್ರೆ ಅದನ್ನು ಸಹ ಇಲ್ಲ. ಯೆಶಾಯ ನಲವತ್ತು ಹದಿನೈದಕ್ಕೆ ಬಂದಾಗ ಈಗ ಜಾಗ್ರತೆ ಕೇಳಿಸ್ಕೊಳ್ರಿ, ಅಲ್ಲಿ ಮಾನವರ ಕುರಿತು ಕೆಲವು ವಿಷಯಗಳು ಹೇಳಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಮೇಲೆ ಹೇಳಲ್ಪಟ್ಟಂತ ಎಲ್ಲ ವಿಷಯಗಳು ಅಂದ್ರೆ ಸಮುದ್ರವನ್ನು ಅಳತೆ ಮಾಡಿದವರು ಆಗಿರ್ಬೋದು, ಆಕಾಶವನ್ನು ಅಳತೆ ಮಾಡೋದಾಗಿರ್ಬೋದು, ಅಥವಾ ಭೂಮಿಯ ಧೂಳನ್ನು ಅಳತೆ ಮಾಡೋದಾಗಿರ್ಬೋದು, ಆಮೇಲೆ ಬೆಟ್ಟ ಗುಡ್ಡಗಳ ಅಳತೆ ಮಾಡೋದಾಗಿರ್ಬೋದು, ಪರಿಶುದ್ಧಾತ್ಮ ನಡೆಸೋದಾಗಿರ್ಬೋದು, ಕರ್ತನಿಗೆ ಬೋಧಕನಾಗಿರೋದಾಗಿರ್ಬೋದು. ಯಾರಾದ್ರೂ ಇದ್ದಾರ ಅಂತ ನೋಡೋದು ಯಾರು ಇಲ್ಲ. ಅಂದ್ರೆ ಆತನು ಆತನಾಗೇ ಇದ್ದಾನೆ, ಆತನೆಲ್ಲವನ್ನು ತಿಳ್ಕೊಂಡಿದ್ದಾನೆ. ಆಮೇಲೆ ಹೇಳ್ತದೇನಪ್ಪಾ ಅಂತ ಹೇಳಿದ್ರೆ ಯೆಶಾಯ ನಲವತ್ತು ಹದಿನೈದಕ್ಕೆ ಬಂದಾಗ ಮಾನವನು ನೀರಿನ ಹನಿಯ ಆಗಿದ್ದಾನಂತೆ. ಅಂದ್ರೆ ನೀವು ಒಂದು ಟಂಬಲರು ಅಥವಾ ಒಂದು ಜಗ್ಗನ್ನು ತಕೊಂಡು ಹೀಗೆ ಎಲ್ಲಾ ನೀರನ್ನ ಸುರಿದು ಲಾಸ್ಟಿಗೆ ಒಂದು ಹನಿ ನೀರು ಬೀಳ್ತಲ್ಲ, ಆ ರೀತಿಯಲ್ಲಿ ಮಾನವನು ದೇವರ ದೃಷ್ಟಿಯಲ್ಲಿದ್ದಾನಂತೆ. ಮಾನವನು ದೇವರ ಮುಂದೆ ತಕ್ಕಡಿಯ ಮೇಲಿನ ಧೂಳಿನ ಹಾಗಿದ್ದಾನಂತೆ. ಅಂದ್ರೆ ನೀವೊಂದು ತಕ್ಕಡಿ ಇಟ್ಕೊಂಡಿದ್ರೆ ಅಂತ ಇಟ್ಕೊಂಡ್ರೆ ಅದ್ರ ಮೇಲೆ ಧೂಳು ಬಂದು ಕುತ್ಕೊಂಡಿದ್ರೆ ಧೂಳಿದೆ ಅಂತ ಯಾರಿಗಾರು ಗೊತ್ತಾಗ್ತದ? ಅಥವಾ ತೂಕ ಹೆಚ್ಚು ಕಡಿಮೆ ಆಗ್ತದ? ಚಾನ್ಸೇ ಇಲ್ಲ. ಯಾಕಂತ ಹೇಳಿದ್ರೆ ಧೂಳು ತಕ್ಕಡಿ ಮೇಲೆ ಕುತ್ಕೊಂಡಿದ್ರೆ ಆ ತಕ್ಕಡಿ ಮೇಲಿರುವಂತ ಧೂಳು ಅದು ನೋಡ್ಲಿಕ್ಕೂ ಆಗೋದಿಲ್ಲ, ಮತ್ತೆ ಅದು ತೂಕಕ್ಕೆ ಗಣನೆಗೆ ತಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಾಗಿ ಆ ಮಾನವನು ದೇವರ ಮುಂದೆ ತಕ್ಕಡಿಯ ಮೇಲಿರುವ ಧೂಳಿನ ಹಾಗಿದಂತೆ, ಮತ್ತೆ ದ್ವೀಪಗಳು ದೇವರ ಮುಂದೆ ಏನಾಗಿದಂತೆ, ಕಣದ ಹಾಗಿದೆ ಅಂತೆ, ಅಣು ರೇಣುವಿನ ಹಾಗಿದಂತೆ, ಕಣಗಳ ಹಾಗೆ ದೇವರ ಮುಂದೆ ಇದೆ ಅಂತ ಹೇಳಿ ಯೆಶಾಯ ನಲವತ್ತು ಹದಿನಾರನೇ ವಚನಕ್ಕೆ ಬಂದಾಗ ಎಲ್ಲಾ ಮೃಗಗಳು ಬಲಿಯನ್ನ ಅಥವಾ ಯಜ್ಞ ಹೋಮಕ್ಕೆ ಸಾಲಲ್ಲಂತೆ. ಆ ಯಜ್ಞ ಹೋಮಗಳನ್ನ ಅರ್ಪಿಸ್ಲಿಕ್ಕೋಸ್ಕರವಾಗಿ ಕಟ್ಟಿಗೆಗಳನ್ನ ಸುಡಬೇಕಲ್ಲ, ಅದು ಲೆಬನೋನಿನ ಕಾಡಿನ ಕಟ್ಟಿಗೆಗಳು ಸಹ ಸಾಲಲ್ಲ ಅಂತ ಹೇಳಿ ಹದಿನಾರನೇ ವಚನ ಹೇಳ್ತದೆ. ಯೆಶಾಯ ನಲವತ್ತು ಹದಿನೇಳಕ್ಕೆ ಬಂದಾಗ ಸಕಲ ಜನಾಂಗವು ದೇವರ ಮುಂದೆ ಏನೂ ಇಲ್ಲದಂತಿದೆ, ಅವು ಆತನ ಎಣಿಕೆಯಲ್ಲಿ ಶೂನ್ಯವಾಗಿಯೂ ವ್ಯರ್ಥವಾಗಿ ಇವೆ ಅಂತ ಹೇಳಿ ಅಲ್ಲಿ ಮಾತಾಡ್ತದೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಹದಿನೆಂಟನೇ ವಚನ. ಹೀಗಿರಲು, ಹೀಗಿರಲು ಅಂದ್ರೆ ಮೇಲಿರುವಂತ ಎಲ್ಲ ವಿಷಯಗಳು, ಮಾನವನೇನಾಗಿದ್ದಾನೆ, ಮಾನವನ ದೇವರಿಗೆ ಬೋಧಿಸ್ಲಿಕ್ಕೆ ಆಗ್ತದ ಏನಾದ್ರೂ ನೋಡುವಾಗ, ಹೀಗಿರುವಾಗ ದೇವರನ್ನು ಯಾರಿಗೆ ಹೋಲಿಸುವಿರಿ? ಅಂದ್ರೆ ಮೇಲೆ ಹೇಳಿದಂತ ಯಾವ್ದಾದ್ರೂ ಯಾರಾದ್ರೂ ಒಬ್ಬನು ಸಮುದ್ರವನ್ನು ಅಳತೆ ಮಾಡಿ ದೇವರಿಗೆ ಸಮನಾಗ್ಲಿಕ್ಕೆ ಸಾಧ್ಯನಾ?
ಒಬ್ಬನು ಯಾರಾದ್ರೂ ಆಕಾಶವನ್ನು ಅಳತೆ ಮಾಡಿ ದೇವರಿಗೆ ಸಮನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬನು ಯಾರಾದ್ರೂ ಭೂಮಿಯ ಧೂಳನ್ನ ಅಳೆದು ದೇವರಿಗೆ ಸಮನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬನು ಯಾರಾದ್ರೂ ಬೆಟ್ಟ ಗುಡ್ಡಗಳನ್ನ ಅಳೆದು ದೇವರಿಗೆ ಸಮನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬನು ಯಾರಾದ್ರೂ ಪರಿಶುದ್ಧಾತ್ಮ ನಡೆಸಿ ದೇವರಿಗೆ ಸಮನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬನು ಯಾರಾದ್ರೂ ದೇವರಿಗೆ ಆಲೋಚನಾಕರ್ತನಾಗಿದ್ದು ದೇವರಿಗೆ ಸರಿಸಮಾನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬನು ಯಾರಾದ್ರೂ ದೇವರಿಗೆ ಬೋಧನೆ ಮಾಡಿ ಸರಿಸಮಾನಾಗಿರ್ಲಿಕ್ಕೆ ಸಾಧ್ಯನಾ ಅಂತ ನೋಡೋದಾದ್ರೆ ಇಲ್ಲ. ಯಾಕಂದ್ರೆ ದೇವರ ಮುಂದೆ ಮಾನವನು ಏನೂ ಅಲ್ಲದವನಾಗಿದ್ದಾನಂತ ಹೇಳಿ ಮುಂದಿನ ವಾಕ್ಯಗಳು ಹೇಳ್ತಾ ಬರ್ತದೆ. ಅವನು ನೀರಿನ ಹನಿಯ ಆಗಿದ್ದಾನಂತೆ, ತಕ್ಕಡಿಯ ಮೇಲಿನ ಧೂಳಿನ ಹಾಗಿದ್ದಾನಂತೆ, ಅವನು ವ್ಯರ್ಥವಾದವನಾಗಿದ್ದಾನಂತೆ, ಶೂನ್ಯವಾದವನಾಗಿದ್ದಾನಂತೆ. ಅವು ಯಾವ ಸಹ ದೇವರ ಮುಂದೆ ಏನು ಅಲ್ಲ ಅಂತ ಹೇಳಿ ಅಲ್ಲಿ ಮಾತಾಡಲ್ಪಡ್ತದೆ. ಅಂದ್ರೆ ಇದು ಯಾವುದು ಸಹ, ಇವರ್ಯಾರು ಸಹ ದೇವರಿಗೆ ಹೋಲಿಕೆ ಆಗೋದಿಲ್ಲ. ಅದೇ ಹದಿನೆಂಟನೇ ವಚನದಲ್ಲಿ ಇನ್ನೊಂದು ಪದ ಹೇಳಲ್ಪಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ಹದಿನೆಂಟನೇ ವಚನದಲ್ಲಿ ಹೀಗಿರಲು ದೇವರನ್ನು ಯಾರಿಗೆ ಹೋಲಿಸುವಿರಿ ಅಂತ ಮಾತಾಡಿ ಆಮೇಲೆ ಹೇಳ್ತದೆ, ಅಥವಾ ಯಾವ ಹೋಲಿಕೆಯನ್ನು ಆತನಿಗೆ ಸಮಾನ ಮಾಡುವಿರಿ. ಈಗ ಈ ಎಲ್ಲಾ ಮನುಷ್ಯರನ್ನ ಇವರೆಲ್ಲಾರನ್ನು ಹೋಲಿಸಿದ್ರೆ ಸರಿ ಸಮ ಆಗಲ್ಲ, ಅಂದ್ರೆ ಸಾಧ್ಯನೇ ಇಲ್ಲ, ದೇವರಿಗೆ ಹೋಲೋ ರೀತಿಯಲ್ಲಿ ಯಾರು ಇಲ್ಲ. ಈಗ ಯಾವ ಹೋಲಿಕೆ ಅಥವಾ ಯಾವ ರೂಪ ಕೊಟ್ಟು ನೀವು ಆತನನ್ನ ಹೋಲ್ತೀರಿ, ಅಥವಾ ಯಾವ ರೂಪವನ್ನ ಕೊಟ್ಟು ಆತನಿಗೆ ಸಮಾನ ಮಾಡ್ತೀರಿ ಅಂತೇಳಿ ಹದಿನೆಂಟನೇ ವಚನದಲ್ಲಿ ಇನ್ನೊಂದು ಪ್ರಶ್ನೆ ಮಾಡ್ತಾನೆ. ಆ ಹೋಲಿಕೆ ಯಾವುದು ಅಂತೇಳಿ ಹತ್ತೊಂಬತ್ತನೇ ವಚನದಿಂದ ಪ್ರಾರಂಭವಾಗ್ತದೆ. ಹತ್ತೊಂಬತ್ತನೇ ವಚನದಲ್ಲಿ ಹೀಗೆ ಹೇಳ್ತದೆ, ಅದು ಶ್ರೀಮಂತನು ಮಾಡಿಕೊಳ್ಳುವಂತ ವಿಗ್ರಹ. ಅಂದ್ರೆ ಅವತ್ತಿನ ಇಸ್ರಾಯೇಲ್ರು ಅವ್ರೇನ್ ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ ದೇವರನ್ನ ಮಾಡ್ಕೊಳ್ತಾ ಇದ್ರು, ಕಂಚುಗಳಿಂದ ಬಂಗಾರಗಳಿಂದ ಏನ್ ಮಾಡ್ತಾ ಇದ್ರು, ವಿಗ್ರಹಗಳನ್ನ ಮಾಡ್ಕೊಳ್ತಿದ್ರು. ಆ ವಿಗ್ರಹಗಳನ್ನ ಅಂದ್ರೆ ಬಂಗಾರದ ಕಂಚಿನ ವಿಗ್ರಹವನ್ನ ದೇವರಿಗೆ ಹೋಲಿಸ್ಬೋದಾ? ಆ ರೂಪವನ್ನ ದೇವರಿಗೆ ಹೋಲಿಸ್ಬೋದಾ? ಆಮೇಲೆ ಮುಂದಿನ ವಾಕ್ಯ ಹೇಳ್ತದೆ ಇಪ್ಪತ್ತನೇ ವಚನದಲ್ಲಿ, ಅಂದ್ರೆ ಯೆಶಾಯನ ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಅಲ್ಲಿ ಹೇಳ್ತದೆ ಏನಪ್ಪಾ ಅಂತ ಹೇಳಿದ್ರೆ, ಬಡವನು ಮಾಡಿಕೊಳ್ಳುವಂತ ಮರದ ವಿಗ್ರಹದ ಬಗ್ಗೆ ಮಾತಾಡ್ತದೆ. ಹೋಗ್ಲಿ, ಮರದ ವಿಗ್ರಹವನ್ನ ದೇವರಿಗೆ ಹೋಲಿಕೆ ಮಾಡ್ಬೋದಾ? ಚಾನ್ಸೇ ಇಲ್ಲ. ಆಮೇಲೆ ಏನಾಗ್ತದಪ್ಪ ಅಂದ್ರೆ ಯೆಶಾಯನ ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನಕ್ಕೆ ಬಂದಾಗ, ನಿಮಗೆ ತಿಳಿದಿಲ್ಲವೋ, ನೀವು ಕೇಳಲಿಲ್ಲವೋ, ಆದಿಯಿಂದಲೇ ನಿಮಗೆ ತಿಳಿಸಲ್ಪಟ್ಟಿಲ್ಲವೋ, ಭೂಮಿಯು ಸ್ಥಾಪಿತವಾದಿದ್ದರಿಂದ ನಿಮಗೆ ಅರ್ಥವಾಗಲಿಲ್ಲವೋ ಅಂತೇಳಿ ದೇವರು ಪ್ರಶ್ನೆ ಮಾಡಿ ಯೆಶಾಯನ ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನ, ಆಕಾಶ ಮಂಡಲವನ್ನು ತೆರೆಯಂತೆ ವಿಸ್ತರಿಸಿ ಅದರೊಳಗೆ ವಾಸ ಮಾಡುವ ಗುಡಾರದಂತೆ ಹರಡಿ ಭೂನಿವಾಸಿಗಳು ಮಿಡತೆಯಂತೆ ಕಾಣಿಸುವಷ್ಟು ವೃತ್ತದ ಮೇಲೆ ಕೂತಿರುವ ಆತನು ಆತನೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ದೇವರ ಆಕಾಶವನ್ನ, ಆಕಾಶದಲ್ಲಿರುವಂಥ ಗುಡಾರವನ್ನ ವಿಸ್ ಅಂದ್ರೆ ಗುಡಾರದ ಹಾಗೆ ವಿಸ್ತರಿಸಿ ಭೂನಿವಾಸಿಗಳನ್ನ ಮಿಡತೆಗಳ ಹಾಗೆ ಭೂಮಿ ಮೇಲೆ ಭೂವೃತ್ತದ ಮೇಲೆ ಇಟ್ಟು ಅದರ ಮೇಲೆ ದೇವರೇನ್ ಮಾಡ್ತಾರೆ ಅಂದ್ರೆ ದೊರೆತನ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಇದು ದೇವರ ಆಳ್ವಿಕೆಯನ್ನು ತೋರಿಸ್ತದೆ. ಈಗ ಯೆಶಾಯನ ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ವಚನ ಅಲ್ಲಿ ಹೇಳಲ್ಪಟ್ಟದೇನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಭೂಲೋಕದಲ್ಲಿ ಆಳ್ವಿಕೆ ಮಾಡುವಂತ ಪ್ರಭುಗಳ ಕುರಿತಾಗಿ, ನ್ಯಾಯಾಧಿಪತಿಗಳ ಕುರಿತಾಗಿ ಮಾತಾಡಲ್ಪಟ್ಟದೆ. ಅಂದ್ರೆ ದೇವರು ಲೋಕವನ್ನ ಆಳ್ಲಿಕ್ಕೆ ಕುತ್ಕೊಂಡಾಗ ಭೂಲೋಕದ ಅಧಿಪತಿಗಳು, ಭೂಲೋಕದ ಪ್ರಭುಗಳು, ಭೂಲೋಕದ ನ್ಯಾಯ ತೀರಿಸುವವರು ಏನ್ ಮಾಡ್ಲಿಕ್ಕಾಗ್ತದೆ, ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿ ಯೆಶಾಯ ನಲವತ್ತು ಇಪ್ಪತ್ನಾಲ್ಕನೇ ವಚನದಲ್ಲಿ ಅವರು ಶಾಶ್ವತವಾಗಿ ನಿಲ್ಲೋಲ್ಲ, ಬೇರೂರಲ್ಲ, ಅವರು ತೆಗೆದು ಹಾಕಲ್ಪಡ್ತಾರೆ ಅಂತ ಹೇಳಿ ಮಾತಾಡ್ತಾ, ಅಂದ್ರೆ ಮಾನವ ಆಳ್ವಿಕೆ ಹೀಗೆ ಅಸ್ಥಿರವಾಗಿರ್ತದೆ ಅಂತ ಹೇಳಿ ಮಾತಾಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಮತ್ತೆ ನಾನು ನಿಮ್ಗೆ ಏನೋ ವಿಷಯ ಹೇಳ್ತೇನೆ. ಯೆಶಾಯ ನಲವತ್ತು ಇಪ್ಪತ್ತೈದಕ್ಕೆ ಬಂದಾಗ ಹೀಗಿರಲು, ಅಂದ್ರೆ ವಿಗ್ರಹವೂ ದೇವರಿಗೆ ಹೋಲಿಕೆ ಆಗೋಲ್ಲ, ಮೇಲಿರುವಂತ ಮನುಷ್ಯನೂ ಹೋಲಿಕೆ ಆಗೋದಿಲ್ಲ, ದೇವರಿಗೆ ಸರಿಸಮಾನವಾಗಿ ಯಾರೂ ಇಲ್ಲ ಅಂತ ಎಲ್ಲ ಹೇಳ್ತಾ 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 ಬಂದು ವಿಗ್ರಹಗಳು ಆತನಿಗೆ ಹೋಲಿಕೆ ಆಗೋದಿಲ್ಲ. ಮರದ ವಿಗ್ರಹ ಆಗಿರ್ಬೋದು, ಬೆಳ್ಳಿ ಬಂಗಾರದ ವಿಗ್ರಹ ಆಗಿರ್ಬೋದು, ಯಾವುದು ಆತನಿಗೆ ಹೋಲಿಕೆ ಆಗಲ್ಲ. ಈ ಭೂಲೋಕದ ಆಡಳಿತವೂ ಸಹ ಆತನಿಗೆ ಹೋಲಿಕೆ ಆಗಲ್ಲ ಅಂತ ಹೇಳಿ ನಲವತ್ತನೇ ಅಧ್ಯಾಯದ ಯೆಶಾಯ ನಲವತ್ತನೇ ಅಧ್ಯಾಯದ ಇಪ್ಪತ್ತೈದನೇ ವಚನಕ್ಕೆ ಬಂದಾಗ, ಹೀಗಿರಲು ನನ್ನನ್ನು ಯಾರಿಗೆ ಹೋಲಿಸಿ ಸರಿಸಮಾನ ಮಾಡುತ್ತೀರಿ ಎಂದು ಪರಿಶುದ್ಧನಾಗಿರುವ ಆತನು ಹೇಳುತ್ತಿದ್ದಾನೆ. ಯಾರಿಗೆ ನನ್ನನ್ನು ಸಮಾನ ಮಾಡ್ತೀರಿ? ಯಾರಿಗೂ ಸಮಾನ ಅಂದ್ರೆ, ಯಾರಿಗೂ ಸಮಾನವಾಗಿ ಅಂದ್ರೆ ದೇವರಿಗೆ ಸಮನಾಗಿರುವಂಥದ್ದು ಭೂಲೋಕದಲ್ಲಾಗಿರ್ಬೋದು, ಪರಲೋಕದಲ್ಲಾಗಿರ್ಬೋದು, ಪಾತಾಳದಲ್ಲಾಗಿರ್ಬೋದು, ಯಾವುದೂ ಇಲ್ಲ. ಆತನು ಸರಿ ಸಮಾನರಿಲ್ಲದವನು, ಅಂತ ಶ್ರೇಷ್ಠನಾದ ದೇವರು. ಮುಂದಿನ ವಾಕ್ಯ ಕೇಳಿಸ್ಕೊಳ್ರಿ, ಮುಂದಿನ ವಾಕ್ಯ ಕೇಳಿಸ್ಕೊಳ್ರಿ. ಯೆಶಾಯ ನಲವತ್ತು ಇಪ್ಪತ್ತಾರು, ನಿಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿ ನೋಡ್ರಿ, ಇಗೋ ಅವುಗಳನ್ನು ಸೃಷ್ಟಿಸಿದ ಆತನು ಯಾರು? ಆತನೇ ತನ್ನ ಮಹಾಶಕ್ತಿಯಿಂದಲೂ ಅವುಗಳ ಸೈನ್ಯವನ್ನೆಲ್ಲ ಲೆಕ್ಕ ಮಾಡಿ ಹೊರಗೆ ತರುವನು. ಆತನು ಅತಿ ಬಲಾಢ್ಯನಾಗಿರುವುದರಿಂದ ಅವುಗಳೊಳಗೆ ಒಂದು ತಪ್ಪದು. ಈಗ ದೇವರ ಶಕ್ತಿ ಕುರಿತು ಮಾತಾಡೋದು, ದೇವರು ಶಕ್ತಿಯಿಂದ ಆಕಾಶದಲ್ಲಿರುವಂಥ ನಕ್ಷತ್ರಗಳನ್ನ ಆತನು ಸೃಷ್ಟಿ ಮಾಡಿದನಂತೆ. ಆತನು ಬಲಾಢ್ಯನಾಗಿರೋದ್ರಿಂದ ಆ ಆಕಾಶದಲ್ಲಿರುವಂಥ ಒಂದು ನಕ್ಷತ್ರವೂ ಸಹ ಮಿಸ್ ಆಗಲ್ಲಂತೆ. ಎಲ್ಲವನ್ನೂ ಆತನು ಬರ ಮಾಡ್ತಾನಂತೆ, ಕಳಿಸ್ತಾನಂತೆ, ಬರ ಮಾಡ್ತಾನಂತೆ. ಯಾಕದ ಹಾಗೆ ಹೇಳಲ್ಪಟ್ಟದೆ? ಭೂಮಿಗಿಂತ ಸಾವಿರ ಪಟ್ಟು, ಲಕ್ಷ ಪಟ್ಟು, ಕೋಟಿ ಪಟ್ಟು ದೊಡ್ಡದಾಗಿರುವಂಥ ಒಂದೊಂದು ನಕ್ಷತ್ರಗಳು, ಕೋಟಿ ಕೋಟಿ ನಕ್ಷತ್ರಗಳು ಆಕಾಶದಲ್ಲಿದ್ದವ. ಅಷ್ಟು ಆಕಾಶದಲ್ಲಿರುವಂಥ ನಕ್ಷತ್ರಗಳನ್ನ ದೇವರು ತನ್ನ ಶಕ್ತಿಯಿಂದ ಸೃಷ್ಟಿ ಮಾಡಿದ್ದಾನ. ಹಾಗಿರುವಾಗ ಭೂಲೋಕದಲ್ಲಿರುವಂಥವರೇ ದೇವರಿಗೆ ಸಮ ಆಗ್ಲಿಲ್ಲ ಅಂದ್ರೆ, ಆಕಾಶವೇ ದೇವರಿಗೆ ಸಮ ಆಗ್ಲಿಲ್ಲ ಅಂದ್ರೆ, ಆಕಾಶದ ನಕ್ಷತ್ರಗಳೇ ದೇವರಿಗೆ ಸಮ ಆಗಿಲ್ಲ ಅಂದ್ರೆ, ದೇವರಿಗೆ ಸಮನಾಗುವಂಥದ್ದು ಅಥವಾ ದೇವರಿಗೆ ಹೋಲಿಕೆ ಆಗುವಂಥದ್ದು, ದೇವರಿಗೆ ಹೋಲಿಸುವಂಥದ್ದು ಯಾವ್ದಾದ್ರು ಇದೆಯಾ? ಯಾವುದು ಇಲ್ಲ.
ಅಂದ್ರೆ ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ದೇವರು ಸರಿ ಸಮಾನರಿಲ್ಲದವನು. ದೇವರಿಗೆ ಸಮನಾದದ್ದು ಭೂಲೋಕದಲ್ಲಾಗಿರ್ಬೋದು, ಪರಲೋಕದಲ್ಲಾಗಿರ್ಬೋದು, ಪಾತಾಳದಲ್ಲಾಗಿರ್ಬೋದು, ಯಾವುದೂ ಇಲ್ಲ. ಆತನೇ ಎಲ್ಲದಕ್ಕಿಂತ ದೊಡ್ಡವನು, ಆತನೇ ಎಲ್ಲದಕ್ಕಿಂತ ಉನ್ನತನು ಆಗಿದ್ದಾನೆ. ಈಗ ಕೇಳಿಸ್ಕೊಳ್ರಿ ನಾನು ಹೇಳುವಂತ ಮುಖ್ಯವಾದ ವಿಷಯ. ಯೆಶಾಯನು ಬರೆದ ಗ್ರಂಥ ನಲವತ್ತನೇ ಅಧ್ಯಾಯದ ಇಪ್ಪತ್ತೇಳನೇ ವಚನ. ನನ್ನ ಮಾರ್ಗವು ಕರ್ತನಿಗೆ ಮರೆಯಾಗಿದೆ ಮತ್ತು ನನ್ನ ನ್ಯಾಯವು ನನ್ನ ದೇವರಿಂದ ದಾಟಿ ಹೋಯಿತಲ್ಲ ಎಂದು ಯಾಕೋಬೇ ಯಾಕೆ ಹೇಳುತ್ತಿ, ಇಸ್ರಾಯೇಲೇ ಯಾಕೆ ಮಾತಾಡ್ತಿ? ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ದೇವರಿಗೆ ಸಮನಾದ್ದು ಯಾವುದೂ ಇಲ್ಲ ಅಂತ ಹೇಳಿದಾಗ, ಈಗ ತನ್ನ ಜನರು ಅನಿಸಿಕೊಳ್ಳುವಂಥವರು, ದೇವ ಜನರು ಅನಿಸಿಕೊಳ್ಳುವಂಥವರು ದೇವರನ್ನ ಯಾವುದಕ್ಕೋ ಹೋಲಿಸ್ತಾ ಇದ್ದಾರೆ. ಯಾವುದಕ್ಕೂ ಹೋಲಿಸ್ತಾ ಇದ್ದಾರೆ ನೋಡ್ರಿ, ಕೇಳಿಸ್ಕೊಳ್ರಿ. ಯಾರಿಗೂ ಸಮನಾಗದ ದೇವರನ್ನ, ಯಾವುದಕ್ಕೂ ಹೋಲಿಕೆ ಆಗದ ದೇವರನ್ನ ಇಸ್ರಾಯೇಲ್ ಜನರು ಮಾರ್ಗ ನೋಡದವನಿಗೆ ಹೋಲಿಸಿದ್ರು. ಅಂದ್ರೆ ಭೂಲೋಕದಲ್ಲಿ ಒಬ್ಬ ಮನುಷ್ಯನು ಎಷ್ಟೇ ಕಷ್ಟಪಡ್ತಾ ಇದ್ರು ಒಬ್ಬ ನೋಡಲ್ಲ, ಆ ಮನುಷ್ಯನಿಗೆ ಹೋಲಿಸ್ಬಿಟ್ರು. ಇನ್ನೊಂದು ಮಾತು ಹೇಳಲ್ಪಟ್ಟದೆ, ಇಸ್ರಾಯೇಲ್ ಜನರು ನ್ಯಾಯ ದಾಟಿಸುವವನಿಗೆ ಹೋಲಿಸಿಬಿಟ್ರು. ಅಂದ್ರೆ ಒಬ್ಬ ಮನುಷ್ಯನು ಕೊಡಬೇಕಾದಂತ ನ್ಯಾಯವನ್ನ ಕೊಡದೆ ಲಂಚವನ್ನ ತಕೊಂಡು, ಆ ಲಂಚ ತಕೊಂಡ ಮೇಲೆ ಅವನಿಗೆ ಸಿಗಿಸ್ಬೇ ಅವನಿಗೆ ಸಿಗಬೇಕಂತ ನ್ಯಾಯವನ್ನ ಕೊಡಿಸದೆ ಅದನ್ನ ತಡ ಮಾಡ್ತಾ ತಳ್ಕೊಂಡು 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 ಹೋಗ್ತಾನಲ್ಲ, ಆ ಮನುಷ್ಯನ್ಗೆ ಹೋಲಿಸ್ಬಿಟ್ರು. ನಿಮ್ಗೇನ್ ಅನಿಸ್ತದೆ ಪ್ರಿಯ ದೇವ ಮಕ್ಕಳು? ಸರಿ ಸಮಾನನಿಲ್ಲದ ದೇವರು, ಅಪರಿಮಿತನಾದ ದೇವರು, ಅಷ್ಟು ದೊಡ್ಡ ದೇವರು, ಮಹೋನ್ನತನಾದ ದೇವರನ್ನ ಸಣ್ಣ ವಿಷಯಕ್ಕೆ ಇಸ್ರಾಯೇಲ್ ಜನರು ಹೋಲಿಸ್ಬಿಟ್ರು. ಸಣ್ಣ ವಿಷಯಕ್ಕೆ ಇಸ್ರಾಯೇಲ್ ಜನರು ಹೋಲಿಸ್ಬಿಟ್ರು. ನಿಮ್ಗೆ ಹೇಗೆ ಅನ್ನಿಸ್ತದೆ ಅಂತ ದೇವರನ್ನ? ಈ ವಾಕ್ಯ ಕೇಳಿಸ್ಕೊಳ್ಳೋ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ, ನನ್ಗೆ ವೇದನೆ ಆಗ್ತದೆ. ಯಾಕಂದ್ರೆ ಅಂತ ದೇವರನ್ನ ನಾವು ಯಾವ್ಯಾವುದಕ್ಕೋ ಹೋಲಿಸ್ಬಿಡ್ತೇವೆ ಕೆಲವು ಸಾರಿ. ಇಲ್ಲಿ ಹೋಲಿಕೆಯನ್ನ ನಾವು ನೋಡ್ತೇವೆ, ನಾವು ನಾವು ಹೋಲಿಕೆಯನ್ನ ನೋಡ್ತೇವೆ. ಈಗ ನಾನೇನ್ ಹೇಳ್ತೇನೆ ಅಂದ್ರೆ, ದೇವರು ಯಾವುದಕ್ಕೂ ಹೋಲಿಕೆ ಆಗದಿರುವಂತ ಅಪರಿಮಿತನಾದ ಮಹಾದೇವರು. ಆ ದೇವರಿಗೆ ನಾವು ಅಪ್ಪ ನೀನ್ ನನ್ನ ಮಾರ್ಗ ನೋಡಲ್ಲ ಅನ್ನುವಂತ ಆ ಕಷ್ಟ ಹೋಲಿಸ್ಬೋದಾ? ನಿನಗೆ ಈ ಸಣ್ಣ ಕಷ್ಟ ನೋಡಕ್ಕಾಗಲ್ಲ, ನೀನ್ ಬಹಳ ದೊಡ್ಡವರಲ್ಲ, ದೊಡ್ಡ ದೇವರಲ್ಲ, ನೀನ್ ಈ ಸಣ್ಣ ಕಷ್ಟ ನೋಡಕ್ಕಾಗಲ್ಲ. ನನಗೆ ಸಿಗ್ಬೇಕಾದ ನ್ಯಾಯವನ್ನ ದಾಟಿಸ್ತಾ ಇದೆಯಲ್ಲ, ಆ ಆ ಸಣ್ಣ ನ್ಯಾಯ ನಿನಗೆ ತೀರ್ಸಕ್ಕಾಗಲ್ಲ. ನೀನ್ ದೊಡ್ಡ ದೇವರಲ್ಲ, ನೀನ್ ಸಣ್ಣ ದೇವರು. ಅಂದ್ರೆ ನನ್ನ ಸಮಸ್ಯೆಗಿಂತ ನೀನ್ ಚಿಕ್ಕವು. ನನ್ನ ಸಮಸ್ಯೆಯನ್ನ ನೀನು ಬಗೆಹರಿಸಿದ್ರೆ ನೀನ್ ಸಮಸ್ಯೆಗಿಂತ ದೊಡ್ಡವನು, ಸಮಸ್ಯೆ ಬಗೆಹರಿಸ್ಲಿಲ್ಲ ಅಂದ್ರೆ ಸಮಸ್ಯೆಗಿಂತ ಚಿಕ್ಕವನು. ಅಂದ್ರೆ ಇಸ್ರಾಯೇಲ್ಯರು ದೇವರನ್ನ ತಮ್ಮ ಸಮಸ್ಯೆಗಳಿಗಿಂತ ಚಿಕ್ಕವರನ್ನಾಗಿ ಮಾಡಿಟ್ಟು ಬಿಟ್ರು.
ಅಂತ ಮಹಾದೇವರ್ನ, ಅಂತ ದೊಡ್ಡ ದೇವರ್ನ, ದೇವರಾದಂಥ ಅಂತ ಮಹಾಶಕ್ತಿ ಉಳ್ಳಂತ ದೇವರ್ನ ಅವರು ಏನ್ ಮಾಡ್ಬಿಟ್ರಪ್ಪ ಅಂದ್ರೆ ತಮ್ಮ ಕಷ್ಟಗಳಿಗಿಂತ ಚಿಕ್ಕವರನ್ನಾಗಿ ಮಾಡ್ಬಿಟ್ರು. ಪ್ರಿಯ ದೇವ ಮಗುವೇ, ಇವತ್ತು ನೀನು ಸಭೆಗೆ ಹೋಗಿ ದೊಡ್ಡ ದೇವರನ್ನ ಆರಾಧನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಿ, ಮನೆಗೆ ಬಂದು ಯಾವ ಕಷ್ಟಗಳಿಗಿಂತ ದೇವರನ್ನ ಕಡಿಮೆ ಮಾಡಿಟ್ಟಿದ್ದಿ? ಯಾವ ಕಷ್ಟ ನಿನಗಿದ್ದಾಗ ಈ ಕಷ್ಟ ದೇವರು ನನಗೆ ತೀರ್ಸಲ್ಲ, ಈ ಕಷ್ಟ ನನಗೆ ದೇವರು ತೀರ್ಸಲ್ಲ, ಈ ಬಾಧೆ ನನಗೆ ದೇವರು ತೀರ್ಸಲ್ಲ, ಈ ಸಾಲ ದೇವರು ನನಗೆ ತೀರ್ಸಲ್ಲ, ಈ ರೋಗ ನನಗೆ ತೀರ್ಸಲ್ಲ ಅಂತೇಳಿ ದೇವರನ್ನ ಯಾವ ಸಮಸ್ಯೆಗಿಂತ ಚಿಕ್ಕವನ್ನಾಗಿ ಮಾಡಿದ್ದಿ? ದೇವರಿನ ಕೊರತೆಗಳು ನೀಗಿಸಲ್ಲ ಅಂತೇಳಿ ಮನುಷ್ಯನ ಬಳಿಗೆ ಹೋಗಿ ಆ ಮನುಷ್ಯನಿಗಿಂತ ಎಷ್ಟು ಸಾರಿ ದೇವರನ್ನ ಚಿಕ್ಕವನ್ನಾಗಿ ಮಾಡಿದ್ದಿ? ದೇವರು ಆರೋಗ್ಯವನ್ನು ವಾಸಿ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ನೀನ್ ಮನುಷ್ಯನ ಬಳಿಗೆ ಹೋಗಿ ಆ ಮನುಷ್ಯನಿಗಿಂತ ಎಷ್ಟು ಚಿಕ್ಕವನ್ನಾಗಿ ದೇವರನ್ನ ಮಾಡಿದ್ದಿ ನೀನು? ದೇವರ ಸ್ವಸ್ಥತೆಯನ್ನ ನಂಬದೆ ಮನುಷ್ಯನ ಸ್ವಸ್ಥತೆಯನ್ನ ನಂಬ್ಕೊಂಡು ಹೋಗಿ ದೇವರನ್ನ ಮನುಷ್ಯನಿಗಿಂತ ಎಷ್ಟು ಚಿಕ್ಕವನ್ನಾಗಿ ಮಾಡಿದ್ದಿ? ಪ್ರಿಯ ದೇವ ಮಗುವೇ, ಇಂದು ನೀನು ಆಲೋಚನೆ ಮಾಡು, ಇಸ್ರಾಯೇಲರು ಅಂತ ದೊಡ್ಡ ದೇವರನ್ನ ತಮ್ಮ ಕಷ್ಟಗಳಿಗಿಂತ ಕಡಿಮೆ ಮಾಡಿಬಿಟ್ರು. ಇವತ್ತು ನೀನ್ ಏನ್ ಮಾಡ್ತಾ ಇದ್ದಿ? ನೀನ್ ನಂಬಿರೋ ದೇವರು ದೊಡ್ಡ ದೇವರಲ್ವೋ? ನೀನ್ ನಂಬಿರುವಂತ ದೇವರಿಗೆ ಸಮುದ್ರವ ಎಷ್ಟಿದೆ ಅಂತ ಅಳತೆ ಅಳತೆ ಗೊತ್ತಿದೆ ಆತನಿಗೆ. ನೀನ್ ನಂಬಿರುವಂತ ದೇವರಿಗೆ ಆಕಾಶದ ಮೇರೆ ಎಷ್ಟಿದೆ ಅಂತೇಳಿ ಗೊತ್ತಿದೆ. ಭೂಲೋಕದಲ್ಲಿ ಯಾವ ಮನುಷ್ಯನಿಗೆ ಗೊತ್ತಿಲ್ಲ, ದೇವರಿಗೆ ಗೊತ್ತಿದೆ ಮೇರೆ ಎಲ್ಲಿದೆ ಅಂತ. ಮೇರೆ ಅಂದ್ರೆ ಗೊತ್ತಾ ನಿಮ್ಗೆ? ಬೌಂಡ್ರಿ. ನೀವಿವತ್ತು ಆಕಾಶವನ್ನ ಹೀಗೆ ನೋಡ್ಬೋದು ಕಾಮನಾಕಾರದಲ್ಲಿ, ಆದ್ರೆ ಅದು ಎಲ್ಲಿ ಮೇರೆ ಹೋಗಿ ಸೇರ್ಕೊಳ್ತಂತೆ ಯಾರಿಗ್ ಗೊತ್ತಿಲ್ಲ, ದೇವ್ರಿಗೆ ಗೊತ್ತಿದೆ. ಭೂಮಿಯ ಧೂಳನ್ನ ಯಾರಾದ್ರೂ ತೂಕ ಮಾಡಿದಾರಾ? ಯಾರಾದ್ರೂ ಅಳತೆ ಮಾಡಿದಾರಾ? ಇಲ್ಲ ಇಲ್ಲ ಇಲ್ಲ. ದೇವ್ರ ಅದನ್ನ ಅಳತೆ ಮಾಡಿದಾನೆ, ದೇವ್ರ ಅದನ್ನ ಗೊತ್ತಿದೆ. ಬೆಟ್ಟ ಗುಡ್ಡಗಳನ್ನ ಯಾರಾದ್ರೂ ತೂಕ ಮಾಡಿದಾರಾ? ಯಾರು ತೂಕ ಮಾಡಿಲ್ಲ. ದೇವ್ರಿಗೆ ಚೆನ್ನಾಗಿ ಗೊತ್ತು ಎಷ್ಟಿದಾವೆ ಬೆಟ್ಟಗಳು ಗುಡ್ಡಗಳು, ಅವುಗಳ ತೂಕ ಎಷ್ಟಿದೆ ಅಂತೇಳಿ. ದೇವರು ಆ ಮಾನವರು ಏನು ಅಂತೇಳಿ ಸಹ ಆತನಿಗೆ ಗೊತ್ತು, ಕಾಡೇನಂತೇಳಿ ಆತನಿಗೆ ಗೊತ್ತು, ಪ್ರಾಣಿಗಳೇನಂತೇಳಿ ಆತನಿಗೆ ಗೊತ್ತು, ವಿಗ್ರಹ ಏನಂತ ಗೊತ್ತು, ಬಂಗಾರದ ವಿಗ್ರಹ ಏನಂತ ಗೊತ್ತು, ಭೂಲೋಕದ ಮಾನವನ ಆಳ್ವಿಕೆ ಏನಂತ ದೇವರಿಗೆ ಗೊತ್ತು, ಮತ್ತೆ ಆಕಾಶದಲ್ಲಿರುವಂತ ಒಂದೊಂದು ನಕ್ಷತ್ರಗಳು ದೇವರಿಗೆ ಗೊತ್ತು. ಹಾಗಾದ್ರೆ ನಿನ್ ಕಷ್ಟ ದೇವ್ರಿಗೆ ಗೊತ್ತಿಲ್ವಾ? ನಿನ್ ಕಣ್ಣೀರು ದೇವ್ರಿಗೆ ಗೊತ್ತಿಲ್ವಾ? ನಿನ್ ನೋವು ದೇವ್ರಿಗೆ ಗೊತ್ತಿಲ್ವಾ? ಅದು ಗೊತ್ತಿದ್ದಾಗ ನೀನೇನ್ ಮಾಡ್ತಾ ಇದ್ದೀಯಾ? ಓ, ದೇವರನ್ನ ಕಡಿಮೆ ಮಾಡ್ತಾ ಇದ್ಯಾ? ದೇವರನ್ನ ಎಲ್ಲದಕ್ಕಿಂತ ಕಡಿಮೆ ತಕೊಂಡು ಹೋಗ್ತೀಯಾ? ಪ್ರಿಯ ದೇವ ಮಕ್ಕಳೇ, ಇನ್ನು ಎಷ್ಟು ದಿನ ನಾವು ದೇವರನ್ನ ನೋಯಿಸ್ಬೇಕು? ಪ್ರಿಯ ದೇವ ಮಕ್ಕಳೇ, ಇನ್ನು ಎಷ್ಟು ಕಾಲ ನಾವು ದೇವರನ್ನ ಕೆಳಗೆ ಹಾಕ್ಬೇಕು? ಸರ್ವ ಶಕ್ತನಾದ ದೇವರನ್ನ ನಂಬಿದ ದೇವರ ಮಕ್ಕಳಾದ ನಾವು ಇನ್ನು ಎಷ್ಟು ಕಾಲ ದೇವರನ್ನೆಲ್ಲದಕ್ಕಿಂತ ಚಿಕ್ಕವರನ್ನಾಗಿ ಮಾಡಬೇಕು? ಇವತ್ತು ನೀನು ಆಲೋಚನೆ ಮಾಡಿ, ಇನ್ನು ಎಷ್ಟು ಕಾಲ ನಾನು ದೇವರನ್ನ ಚಿಕ್ಕವನ್ನಾಗಿ ಮಾಡ್ಬೇಕಂತೇಳಿ. ಹಾಗಾದ್ರೆ ದೇವ್ರು ಚಿಕ್ಕವನ? ನೀನ್ ಚಿಕ್ಕವನ್ ಮಾಡಿದ್ರು ಸಹ ದೇವ್ರು ಚಿಕ್ಕವನಾಗಲ್ಲ. ಯಾಕಂದ್ರೆ ದೇವ್ರು ಏನಾಗಿರ್ತಾನೋ ಏನಾಗಿದ್ದಾನೋ ಅದೇ ಆಗಿರ್ತಾನೆ. ನಿನ್ ಜೀವನದಲ್ಲಿ ಆತನ ಚಿಕ್ಕವನಾಗ್ಬೋದು ಅಷ್ಟೇ, ನಿನ್ ಜೀವನದಲ್ಲಿ ನಿನ್ ದೃಷ್ಟಿಯಲ್ಲಿ ಆತನ ಚಿಕ್ಕವನಾಗ್ಬೋದು ಅಷ್ಟೇ, ಆತನೆಂದಿಗೂ ಚಿಕ್ಕವನಲ್ಲ. ಪ್ರಿಯ ದೇವ ಮಗುವೇ, ನಾವು ದೇವರನ್ನ ಯಾಕೆ ಹೀಗೆ ಮಾಡೋದು? ನಾವು ದೇವರನ್ನ ಯಾಕೆ ಹೀಗೆ ನೋಯಿಸೋದು? ದೇವರನ್ನ ಯಾಕೆ ನಾವು ಹೀಗೆ ಕೆಳಗೆ ಮಾಡೋದು? ಪ್ರಿಯ ದೇವ ಮಗುವೇ, ಎದ್ದೇಳ್ತೀಯಾ? ಇಂದು ನೀನು ಎದ್ದೇಳ್ತೀಯ, ಇಂದು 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 ನೀನು ಎದ್ದೇಳ್ತೀಯ. ಇಂದು ನಿನ್ನ ಸರ್ವಶಕ್ತನ ದೇವರನ್ನ ಮೇಲೆತ್ತುತ್ತೀಯ. ನಿನ್ ಕಷ್ಟ ನಿನ್ ದೊಡ್ಡದಲ್ಲ, ನಿನ್ ಕಣ್ಣೀರ್ ನಿನ್ ದೊಡ್ಡದಲ್ಲ, ನಿನ್ ರೋಗ ದೊಡ್ಡದಲ್ಲ, ನಿನ್ನ ಸಾಲ ದೊಡ್ಡದಲ್ಲ, ನಿನ್ನ ಮಕ್ಕಳ ಭವಿಷ್ಯ ದೊಡ್ಡದಲ್ಲ, ಯಾವುದು ದೊಡ್ಡದಲ್ಲ. ನಿನ್ನ ನಿನ್ನ ನೋವು, ನಿನ್ನ ಸಂಕಟ, ನಿನ್ನ ಬಾಧೆ ಯಾವ್ದು ದೊಡ್ಡದಲ್ಲ. ದೇವರೊಬ್ಬನೇ ದೊಡ್ಡವನು ಅಂತೇಳಿ ಎದ್ದೇಳ್ತೀಯಾ? ಎದ್ದೇಳು, ಎದ್ದೇಳು. ಯಾಕಂದ್ರೆ ನಿನ್ನ ದೇವರು ಎಲ್ಲವನ್ನು ತಿಳಿದವನಾಗಿದ್ದಾನೆ, ನಿನ್ನನ್ನು ತಿಳಿದಿದ್ದಾನೆ, ನಿನ್ನ ಕಷ್ಟವನ್ನು ತಿಳಿದಿದ್ದಾನೆ, ನಿನ್ನ ಕಷ್ಟದಿಂದ ಬರುವಂತ ನೋವನ್ನು ತಿಳಿದಿದ್ದಾನೆ. ಆ ಕಷ್ಟಗಳಿಗೆ ಪರಿಹಾರವನ್ನು ಸಹ ನಿನ್ನ ದೇವರು ನಂಬಿದ್ದಾನೆ. ಇದನ್ನ ಮಾತ್ರ ನೀನ್ ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.